ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಆಟೋ ಕನ್ನಡಿಗ. ಏನಪ್ಪ ವಿಷಯ ಅಂತಂದ್ರೆ, ಇವತ್ತಿನ ನಮ್ಮ ಪಯಣ ಮುಂಬೈ ಲೋಕಲ್ ಟ್ರೈನ್ ನಲ್ಲಿ. ನಮ್ಮ ಬೆಂಗಳೂರು ಮಹಾನಗರದಲ್ಲಿ ಯಾವ ರೀತಿ B M T C work ಆಗುತ್ತೋ ಅದೇ ರೀತಿ ಮುಂಬೈ ಅನ್ನೋ ಮಹಾನಗರದಲ್ಲಿ ಮುಂಬೈ ಲೋಕಲ್ ಟ್ರೈನ್ ಕೂಡ ವರ್ಕ್ ಆಗುತ್ತೆ. ಈ ಟ್ರೈನ್ಗಳು ಯಾವ ರೀತಿ ವರ್ಕ್ ಆಗುತ್ತೆ ಅಂತಂದ್ರೆ, ಬರೀ ಮೂವತ್ತು ಸೆಕೆಂಡ್ ನಲ್ಲಿ ಪ್ರಯಾಣಿಕರು ಹತ್ತಬೇಕು ಮತ್ತೆ ಇಳಿಯಬೇಕು. ಈ ಟ್ರೈನ್ಗಳಲ್ಲಿ ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಇರೋದ್ರಿಂದ ನೀವು ಬರೀ ಗೇಟ್ ಹತ್ರ ನಿಂತ್ಕೊಂಡ್ರೆ ಸಾಕು, ಪಬ್ಲಿಕ್ ಟ್ರೈನ್ ಅಲ್ಲಿ ನಿಮ್ಮನ್ನ ಹತ್ತಿಸ್ತಾರೆ. ಈ ರೂಟ್ಗಳಲ್ಲಿ ಎರಡು ತರದ ಟ್ರೈನ್ಗಳಿರ್ತವೆ, ಒಂದು ಸ್ಲೋ, ಒಂದು ಫಾಸ್ಟ್. ಫಾಸ್ಟ್ ಟ್ರೈನ್ ಬಂದ್ಬಿಟ್ಟು ದೊಡ್ಡ ದೊಡ್ಡ ಸ್ಟೇಷನ್ಗಳಲ್ಲಿ ಮಾತ್ರ ನಿಲ್ಲುತ್ತೆ, ಎಲ್ಲೂ ಕೂಡ ಸ್ಟಾಪ್ ಆಗಲ್ಲ ಬೇರೆ ಕಡೆ. ಇನ್ನು ಸ್ಲೋ ಟ್ರೈನ್ ಬಂದ್ಬಿಟ್ಟು ಪ್ರತಿಯೊಂದು ಸ್ಟೇಷನ್ ಅಲ್ಲೂ ಕೂಡ ಸ್ಟಾಪ್ ಮಾಡ್ಕೊಂಡು ಹೋಗುತ್ತೆ. ಸ್ಲೋ ಟ್ರೈನು ಎರಡು ಅವರಲ್ಲಿ ಟ್ರಾವೆಲ್ ಮಾಡಿದ್ರೆ, ಫಾಸ್ಟ್ ಟ್ರೈನ್ ಬಂದ್ಬಿಟ್ಟು ಒನ್ ಅವರಲ್ಲಿ ನಿಮ್ಮನ್ನ ತಲುಪಿಸುತ್ತೆ. ಇಲ್ಲಿ ಪಕ್ಕದಲ್ಲಿ ಹೋಗ್ತಾ ಇದೆಯಲ್ಲ, ಅದು ಸ್ಲೋ ಟ್ರೈನು, ಇದು ಫಾಸ್ಟ್ ಟ್ರೈನು. ಅದು ಅರ್ಧ ಗಂಟೆ ಮುಂಚೆ ಬಿಟ್ಟಿದ್ರು ನಮ್ಮ ಹಿಂದೆನೇ ಇದೆ. ಮುಂಬೈಯಲ್ಲಿ ಸರಿಸುಮಾರು ಎರಡೂವರೆ ಸಾವಿರ ಟ್ರೈನ್ಗಳಿದಾವೆ. ಅದರಲ್ಲಿ ದಿನಕ್ಕೆ ಒಂದು ದಿನಕ್ಕೆ ಏನಿಲ್ಲ ಅಂತಂದ್ರೂ ಒಂದು ಕೋಟಿ ಜನಸಂಖ್ಯೆ ಟ್ರಾವೆಲ್ ಮಾಡುತ್ತೆ. ಇಡೀ ಮುಂಬೈ ಟೋಟಲ್ ಪಾಪ್ಯುಲೇಷನ್ ಬಂದ್ಬಿಟ್ಟು ಎರಡೂವರೆ ಕೋಟಿ ಜನಸಂಖ್ಯೆ. ಯಾವ ರೀತಿ ಸ್ಟೇಷನ್ ಬರುತ್ತೋ ಆ ರೀತಿ ಪಬ್ಲಿಕ್ ನಮ್ಮನ್ನ ಒಳಗಡೆ ತಳ್ಕೊಂಡು ಹೋಗುತ್ತೆ. ಗೇಟ್ ಹತ್ರ ನಿಂತಿರೋರ್ನು ಕೂಡ ಒಳಗಡೆ ತಳ್ಳುತ್ತಾ ಇರುತ್ತೆ. ನಾವು ಟ್ರೈನಿಂದ ಕೆಳಗಡೆ ಇಳಿಬೇಕು ಅಂತಂದ್ರೆ ಸ್ವಲ್ಪ ಗೇಟ್ ಹತ್ರ ಬಂದು ನಿಂತ್ಕೊಂಡ್ರೆ ಸಾಕು, ಪಬ್ಲಿಕ್ ತಾನಾಗೆ ನಮ್ಮನ್ನ ಹೊರಗಡೆ ತಳ್ಳಿ ಬಿಸಾಕುತ್ತೆ. ಇವಾಗ ನೋಡಿ, ನನ್ನ ತಳ್ಳಿ ಹೊರಗಡೆ ಬಿಸಾಕಿದ್ರು. ಸುಮ್ಮನೆ ನಾನು ಗೇಟ್ ಹತ್ರ ನಿಂತಿದ್ದಷ್ಟೇ ನನ್ನನ್ನು ಹೊರಗಡೆ ತಳ್ಳಿ ಬಿಸಾಕಿದ್ರು. ಮಧ್ಯಾಹ್ನ ನಾನು ಸೆಕೆಂಡ್ ಕ್ಲಾಸಲ್ಲಿ ಬಂದಿದ್ದೆ. ಸಾಯಂಕಾಲ ಬರುವಾಗ ಫಸ್ಟ್ ಕ್ಲಾಸ್ ಟಿಕೆಟ್ ತಗೊಂಡು ಫಸ್ಟ್ ಕ್ಲಾಸಲ್ಲಿ ಬರೋಣ ಅಂತ ಬಂದೆ. ಸೀಟೆಲ್ಲ ಖಾಲಿ ಇತ್ತು. ಆದ್ರೂ ಸ್ವಲ್ಪ ಹೊತ್ತು ಗೇಟ್ ಹತ್ರ ನಿಂತ್ಕೊಂಡು ಆಮೇಲೆ ಸೀಟಲ್ಲಿ ಬಂದು ಕೂತ್ಕೊಂಡೆ. ಮುಂಬೈಯಲ್ಲಿ ನಮ್ಮ ಕನ್ನಡದವರಾದ ಸೋಮಶೇಖರ್ ಅವರು ಸಿಕ್ಕಿದ್ರು. ಸಿಕ್ಕಿ ಗುರ್ತಿಡ್ದು ಮಾತಾಡ್ಸಿದ್ರು. ತುಂಬಾ ಧನ್ಯವಾದ ಗುರುವೆ, ಎಲ್ಲೋದ್ರು ಗುರ್ತಿಡಿತೀರಾ ಅದು.